ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನುವಂತಹ ಸಂಸ್ಥೆಯನ್ನ ಪ್ರಾರಂಭ ಮಾಡ್ತಾರೆ. ಅವಾಗೆಲ್ಲ ಸ್ವಸಹಾಯ ಸಂಘ ಮನೆ ಮನೆಗೆ ಹೋಗಿ ನಮ್ಮ ಕಿರಿಯ ಕಾರ್ಯಕರ್ತರು ವೈಯಕ್ತಿಕ ಕುಟುಂಬದ ಅಭಿವೃದ್ಧಿ ನೆಲೆಯಲ್ಲಿ ಮನೆ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ. ಅಲ್ಲಿ ಸಮಸ್ಯೆಗಳನ್ನ ತಿಳ್ಕೊಳ್ತಾ ಇದ್ರು, ಪೂಜ್ಯರಿಗೆ ವರದಿಯನ್ನ ಕೊಡ್ತಾ ಇದ್ರು. ಬೆಳಿಗ್ಗೆಯಿಂದ ಸಂಜೆ ತನಕ ಕೆಲಸ ಶ್ರಮ ಪಡ್ತಾರೆ, ಬೆವರು ಸುರಿಸ್ತಾರೆ. ಆದ್ರೆ ಸಂಜೆ ಆಗುವಾಗ ಅವರ ದುಡಿದಂತ ದುಡ್ಡು ಏನಿದೆ ಅಥವಾ ಮೊತ್ತ ಏನಿದೆ, ಅದು ಯಾವುದು ಅನ್ಯರ ಪಾಲಾಗ್ತಾ ಇತ್ತು, ಯಾವುದು ಬಾರು, ವೈನ್ ಶಾಪ್, ಶೇಂದಿ ಅಂಗಡಿಗಳ ಪಾಲಾಗ್ತಾ ಇತ್ತು. ಪೂಜ್ಯ ಹೆಗಡೆ ಅವರಿಗೆ, ಸ್ವಾಮಿ, ನಮ್ಮ ಮನೆಗೆ ಎಲ್ಲವೂ ಇದೆ, ನಮ್ಮ ಮನೆಯವರು ದುಡಿತಾರೆ, ಶ್ರಮ ಪಡ್ತಾರೆ, ಆದ್ರೆ ನಮ್ಮ ಮನೆಗೆ ಒಂದು ಹೊತ್ತು ನೆಮ್ಮದಿ ಇಲ್ಲ. ನೀವು ಎಷ್ಟೇ ಕೊಟ್ಟರು, ಕ್ಷೇತ್ರದ ಎಷ್ಟೇ ದಾನ ಧರ್ಮಗಳನ್ನ ಮಾಡಿದ್ರು ಕೂಡ ನಮ್ಮ ಮನೆಗೆ ಅದು ತಲುಪ್ತಾ ಇಲ್ಲ. ಅದೆಲ್ಲವೂ ಕೂಡ ಬಾರ್, ವೈನ್ ಶಾಪ್, ಶೇಂದಿ ಅಂಗಡಿಗಳಿಗೆ ಹೋಗ್ತಾ ಇದೆ. ನನಗೆ ಪೂಜ್ಯರೇ ಕೊಲದ್ರು ಮಾಡಿ ಅಂತ ಹೇಳ್ತಾರೆ. 1992ರಲ್ಲಿ ಸಮಾನ ಮನಸ್ಕರನ್ನ ಕೂಡ ಇವತ್ತು ವೇದಿಕೆಯಲ್ಲಿ ಏನು ಕೂತಿದ್ದಾರೋ ಅಥವಾ ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ನೀವು ಸೇರಿದ್ರೋ, ಅದಕ್ಕಿಂತ ಜಾಸ್ತಿ ಜನ ಬಂದು ಆ ಪೂಜ್ಯರು ಕರೆದಂತ ಒಂದೇ ಮಾತಿಗೆ ಎಲ್ಲರೂ ಬರ್ತಾರೆ. ಅಲ್ಲಿ ಮಾತುಕತೆಗಳು ನಡೀತದೆ. ಏನು ಮಾಡೋಣ ಅಂತ ಹೇಳ್ತಾರೆ. ಅವಾಗ ಎಂತ ಹೇಳಿದೆ ಅಂತ ಕೇಳಿದ್ರೆ, ಬಾರ್ ಮತ್ತು ವೈನ್ ಶಾಪ್ಗಳನ್ನ ಕ್ಲೋಸ್ ಮಾಡಿದ್ರೆ ಮದ್ಯಪಾನವನ್ನು ನಿಲ್ಲಿಸಬಹುದು, ಮಾದಕ ವಸ್ತುಗಳಿಗೆ, ಮದ್ಯಪಾನಗಳಿಗೆ ಕಡಿವಾಣ ಹಾಕಬಹುದು ಅನ್ನುವಂತ ಆ ಧ್ವನಿಗಳಲ್ಲಿ ಬರ್ತದೆ. ಸಮಾನ ಮನಸ್ಕರು ಸೇರ್ತಾರೆ. ಬೆಳ್ತಂಗಡಿಯಲ್ಲಿ ಮದ್ಯಪಾನ ಮುಕ್ತ ತಾಲೂಕನ್ನಾಗಿ ಮಾಡಬೇಕು ಅಂತೇಳಿ ಹೋರಾಟವನ್ನು ಮಾಡ್ತಾರೆ. 1992ರಿಂದ 96ರ ತನಕ ನಿರಂತರವಾಗಿ ಹೋರಾಟಗಳು ನಡೀತದೆ. ಯಾವುದೇ ಕಾರಣಕ್ಕೂ ಬಾರ್ ವೈನ್ ಶಾಪ್ಗಳು ಬಂದಾಗೋದಿಲ್ಲ. ಅವಾಗ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾರೆ. ಪೂಜ್ಯರು ಮತ್ತು ಎಲ್ಲರೂ ಸೇರಿ ಮುಖ್ಯಮಂತ್ರಿಗಳಿಗೆ ಮನವಿ ಕೊಡ್ತಾರೆ. ಮುಖ್ಯಮಂತ್ರಿಗಳ ಮನವಿಯನ್ನ ಪುರಸ್ಕಾರ ಮಾಡಿದ, ಪೂಜ್ಯರ ಮನವಿಯನ್ನ ಪುರಸ್ಕಾರ ಮಾಡಿದಂತ ಮುಖ್ಯಮಂತ್ರಿಗಳು ಬೆಳ್ತಂಗಡಿ ತಾಲೂಕನ್ನ ಪಾನಮುಕ್ತ ತಾಲೂಕನ್ನ ಅಂತ ಘೋಷಣೆ ಮಾಡ್ತಾರೆ. ಬಹಳ ಖುಷಿ ಆಯ್ತು ಎಲ್ರಿಗೂ. ಅಲ್ಲಿರೋ ಹೆಣ್ಮಕ್ಳು ಬಹಳ ಖುಷಿ ಪಟ್ರು, ಊರಿನವರು ಬಹಳ ಖುಷಿ ಪಟ್ರು, ಯಾರೆಲ್ಲ ಹೋರಾಟದಲ್ಲಿ ಪಾಲ್ಗೊಂಡ್ರು ಎಲ್ಲರೂ ಬಹಳ ಖುಷಿ ಪಟ್ರು. ಆದ್ರೆ ಅವರ ಖುಷಿ ಜಾಸ್ತಿ ದಿನ ಇರಲಿಲ್ಲ. ಈ ವ್ಯಸನಿಗಳು ಯಾರು ಶಾಪಗ್ರಸ್ತರಲ್ಲ, ವ್ಯಸನಿಗಳು ಯಾರು ಪಾಪಿಗಳಲ್ಲ, ವ್ಯಸನಿಗಳನ್ನು ಯಾರು ವ್ಯಸನ ಮಾಡ್ತಾರೋ ಅವ್ರು ಯಾರು ಆರೋಪಿಗಳಲ್ಲ, ಯಾರು ಅಪರಾಧಿಗಳಲ್ಲ. ಅವರ ಚಟ ಅವರನ್ನ ಅಪರಾಧಿತನವನ್ನ ಮಾಡ್ತದೆ, ಆರೋಪವನ್ನ ಮಾಡಿಸ್ತದೆ. ಕುಡಿಲಿಕ್ಕೆ ಒಂದು ಸಲ ಅವರು ಅಂಟಿಕೊಂಡ್ರಂತಂದ್ರೆ ಅದರ ಹೊರಗಡೆ ಬರುದಂತಂದ್ರೆ ಬಹಳ ಕಷ್ಟ. ಮೈಯಿಂದ ಚರ್ಮವನ್ನ ಕಿತ್ತಷ್ಟು ಕಷ್ಟ ಅಂತ ಹೇಳ್ತಾರೆ. ಆ ಬೆಳ್ತಂಗಡಿ ತಾಲೂಕಲ್ಲಿ ಯಾವಾಗ ಪಾನಮುಕ್ತ ತಾಲೂಕು ಘೋಷಣೆ ಆಯಿತು, ಅಲ್ಲಿ ಮದ್ಯಪಾನಗಳು ಸಿಗ್ತಾ ಇರ್ಲಿಲ್ಲ. ಬೇರೆ ಎಲ್ಲೋ ಕಡೆ ಹೋಗ್ಬೇಕಿತ್ತು. ಕುಡಿತ ಯಾರು ವ್ಯಸನಿಗಳಿದ್ದಾರೆ ಅವ್ರು ಬಹಳ ಬುದ್ಧಿವಂತರಿರ್ತಾರೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಸಿಗದಿದ್ರೇನು, ಪಕ್ಕದ ಬೇರೆ ತಾಲೂಕಿನಲ್ಲಿ ಅಂತೇಳಿ ವಲಸೆ ಹೋಗ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಕುಡಿಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅಲ್ಲಿಂದ ತಂದು ಕುಡಿತಾರೆ. ಯಾರಿಗೆ ಅನಾನುಕೂಲ ಆಗತ್ತೋ ಮನೆಯಲ್ಲಿ ಕಳುಬಟ್ಟಿ ಸಾರಾಯಿಗಳನ್ನು ಬೇಯಿಸುವಂತ ಪ್ರಕ್ರಿಯೆ ಕೂಡ ನಡೀತದೆ.
ಮಧ್ಯಾಹ್ನ ಊಟ, ಯೋಗಾಸನ, ವ್ಯಾಯಾಮ ಎಲ್ಲರೂ ಕೂಡ ಮಾಡಿಸ್ತಾರೆ. ಹಂಗಾಗಿ ನಾವು ಏನು ಸುಮಾರು ಜನ ಬಂದಿರಿ, ಇದು ನಿಮ್ಮ ಆತ್ಮೀಯ ಸ್ನೇಹಿತರು ಯಾರು ಕರೆಗೊಳಿಸಿ ಅವ್ರನ್ನ, ಯಾಕಂದ್ರೆ ಇಂಥ ಕಾರ್ಯಕ್ರಮ ಸಿಗಲ್ಲ. ಇದು ನೀವು ಏನೇ ದಿವಸಕ್ಕೆ ಒಂದು 500-600 ರೂಪಾಯಿ ದುಡಿದ್ರೆ ಅದರ ಒಂದು 200-300 ರೂಪಾಯಿ ತಂದು ಕುಡ್ದು ಕುಡಿದು ಹಾಳು ಮಾಡ್ತೀವಿ. ಹಂಗಾಗಿ ಏನು ಇವತ್ತು ನಿಮ್ಮ ಮಕ್ಕಳು ಕೂಡ ನೆಮ್ಮದಿ ಇರಲ್ಲ, ಮತ್ತೆ ನಿಮ್ಮ ಮನೆಯ ನಿಮ್ಮ ಫ್ಯಾಮಿಲಿ ಕೂಡ ನೆಮ್ಮದಿ ಇರಲ್ಲ, ಅವರು ಕೂಡ ನೆಮ್ಮದಿ ಜೀವನ ಆಗಲ್ಲ. ಏನು ಈ ಬೆಳಿಗ್ಗೆಯಿಂದಲೂ ಕೂಡ ಕೆಲವು ಜನ ಬಹಳ ಕುಡಿತಾರೆ, ಅವ್ರ ಜೀವನನೇ ಬಹಳ ಇರಂಗಿಲ್ಲ. ಎಲ್ಲರೂ ಅರ್ಧ 50 ವರ್ಷ ಬಾಯಿದ್ರೆ ಇವರು ಒಂದು 15, 20 ವರ್ಷ, 25 ವರ್ಷ ಸತ್ತೋಗ್ಬಿಡ್ತಾರೆ. ಹಂಗಾಗಿ ಅವ್ರನ್ನ ನಿಮ್ಮನ್ನ ನೆಪ್ಪಿರಂತ ನಿಮ್ಮ ಫ್ಯಾಮಿಲಿ, ನಿಮ್ಮ ಮಕ್ಕಳು ಕೂಡ ಅವರು ಕೂಡ ಬೀದಿ ಪಾಲಾಗ್ತಾರೆ. ಹಂಗಾಗಿ ತಾವೆಲ್ಲರೂ ಕೂಡ ನಿಜವಾಗ್ಲೂ ನೀವು ಯಾರು ಕೂಡ ಹೊರಗೆ ಹೋಗಕ್ಕೆ ಪ್ರಯತ್ನ ಮಾಡಬೇಡಿ. ನೀವು ಒಂದ್ ದಿವಸ ಕಷ್ಟ ಆಗ್ಬೋದು, ನಾಳಿಂದ ನಾಡ್ದಿಂದ ಅದು ನಿಮಗೆ ಗೊತ್ತಾಗ್ಬೇಕು. ಹಂಗಾಗಿ ನಾವು ನಿಜವಾಗ್ಲೂ ಕೂಡ ಇದರಿಂದ ನಿಮ್ಮ ಜೀವನ ಎಷ್ಟು ಒಳ್ಳೇದಾಗ್ತದೆ, ನಿಮ್ಮ ಲೈಫ್ ಎಷ್ಟು ಒಳ್ಳೇದಾಗ್ತದೆ, ನಿಮ್ಮ ಮಕ್ಕಳ ಮನೆ ವಿದ್ಯಾಭ್ಯಾಸ ಎಷ್ಟು ಚೆನ್ನಾಗಿ ಆಗ್ತದೆ ಅನ್ನೋದು ಕೂಡ ನಾವು ಅದನ್ನ ನೆನೆಸ್ಕೊಂಡು ಇಷ್ಟು ದಿವಸ ಕುಡ್ಕೊಳ್ಳೋದಪ್ಪ, ಇನ್ನೇನು ನಾವು ಹಿಂಗೆ ಕೊಟ್ಟರೆ ಬಹಳ ದಿವಸ ಬದುಕಾಗಿಲ್ಲ. ನಾವು ಬದುಕಬೇಕು, ನಮ್ಮ ಮಕ್ಕಳಿಗೆ ತಂದೆಯಾಗಿ, ನೆರಳಾಗಿ, ನಮ್ಮ ಮನೆಯಲ್ಲಿ ಗಂಡಾಗಿ ಇರ್ಬೇಕಂತ ನಿಮ್ಮ ಮನಸ್ಸಾಗಿದ್ರೆ ನೀವು ಇವತ್ತಿಂದಲೇ ಎಲ್ಲ ಪ್ರಯತ್ನ ಏನು ಈ ಸಮಿತಿಯವರು ಏನ್ ಹೇಳ್ತಾರೆ ಅದನ್ನು ಅವರಿಗೆ ಎಲ್ಲರಿಗೂ ಧನ್ಯವಾದ ಹೇಳಿ ಹೋಗ್ಬೇಕಾಗ್ತದೆ. ಹೋಗಿ ಮೇಲೂ ಕೂಡ ನೀವು ಯಾವುದೇ ಕಾರಣಕ್ಕೂ ಕೂಡ ನೀವು ಮುಟ್ಬಾರ್ದು. ನೀವು ಮತ್ತೆ ಮುಟ್ಟಿದ್ರೆ ಅಂದ್ರೆ ನೀವು ವಯಸ್ಸು ಉಳಿಯಂಗೇ ಇಲ್ಲ. ಜೀವ ಒಂದ್ಸರಿ ಹುಟ್ಟಿ ಬರ್ತದೆ, ಮತ್ತೇನು ಬರೋಲ್ಲ. ಓದಿನಾಗ ಏನು ಮಾಡಕ್ಕಾಗಲ್ಲ. ಇದು ಮನುಷ್ಯನ ಜೀವ ಬಹಳ ಮಹತ್ವದ್ದು. ಹಂಗಾಗಿ ನಾವೆಲ್ಲರೂ ಕೂಡ ಆರೋಗ್ಯ ಉಳಿಸ್ಕೊಂಡು ಎಲ್ಲರೂ ಕೂಡ ನಿಮ್ಮ ನೋಡ್ತೀನಿ, ನಿಮ್ಮ ಮಕ್ಕಳ ಮೇಲೆ ಕಳೆಯದಾದ್ರೆ ಎಷ್ಟು ಲವಲವಿಕೆ ಇದೆ ಅನ್ನೋದು. ಇದು 4 ದಿವಸದಾಗ ನೀವು ಮತ್ತೆ ನೀವು ಪುನಃ ನೀವು ಒಳ್ಳೆ ಒಂದು ಕಳೆ ಬರ್ತೈತಿ, ಒಂದು ಹುರುಪು ಬರ್ತೈತಿ, ಒಂದು ಜೀವನದ ಲೈಫ್ ಆಗ್ತದೆ. ಹಂಗಾಗಿ ತಾವೆಲ್ಲರೂ ಕೂಡ ದಯವಿಟ್ಟು ತಮಗೆ ನಾನು ರಿಕ್ವೆಸ್ಟ್ ಮಾಡಿ ಹೇಳ್ತೇನೆ, ತಾವು ಯಾರು ಕೂಡ ಏನು ಇವತ್ತು 8 ದಿವಸ ಕಾರ್ಯಕ್ರಮ ಮುಗಿಸ್ಕೊಂಡು ಮತ್ತೆ ಯಾರು ಕೂಡ ಅದ್ರ ಕಡೆ ನೋಡಕ್ ಹೋಗ್ಬೇಡಿ. ಖಂಡಿತವಾಗ್ಲು ಅದು ಇದು ಏನು.
ಈ ಮದ್ಯವರ್ಜನ ಶಿಬಿರದ ಸಂಖ್ಯೆ ಅಂತಂದ್ರೆ 1947. 1947 ಅಂದ್ರೆ ನಮಗೆ ಬ್ರಿಟಿಷರ ಆಡಳಿತವನ್ನು ಮುಕ್ತವಾಗಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ ದಿನ. ಮಾತಾಡ್ಬೇಕು. ಇವತ್ತು ಶಿಬಿರಾರ್ಥಿಗಳು ನೀವೆಲ್ಲಿ ಕುಳಿತವರಿಗೆ ಕುಳಿತ ಮಾಡಬೇಕು. ಇವತ್ತಿನಿಂದ ನಿಮಗೆ ಒಳ್ಳೆಯದಾಗುವಂತ ದಿನ, ಪಾನಮುಕ್ತರಾಗಿ ನವೋದಯ ಸಮಿತಿಗೆ ಪಾದಾರ್ಪಣೆ ಆಗುವಂತ ದಿನ 1942 ಮಧ್ಯೆ ಎಲ್ಲ ಹಾರ್ಟ್ ಅಟ್ಯಾಕ್ ಆಗೋದು, ಈ ತರ ಎಲ್ಲ ನಾವು ನೋಡ್ತಾ ಇದ್ದೇವೆ. ಮೊನ್ನೆ ಒಂದು ಸಮೀಕ್ಷೆಯಲ್ಲಿ ಬಂತು, ಈ ಹಾರ್ಟ್ ಅಟ್ಯಾಕ್ ಆಗಲಿಕ್ಕೆ ಒಂದು ಕಾರಣ ಈ ದುಶ್ಚಟ ಮದ್ಯಪಾನ. ಈ ಮದ್ಯಪಾನ ದುಶ್ಚಟದಿಂದ ಈ ರೀತಿಯ ಹಾರ್ಟ್ ಅಟ್ಯಾಕ್ ಇದೆಲ್ಲ ಸಂಭವ ಆಗ್ತದೆ. ಆದ್ದರಿಂದ ಇವತ್ತು ಏನು ಈ ಒಂದು ಶಿಬಿರಕ್ಕೆ ಬಂದಿದ್ದೀರಿ, ನೀವು ಪಾನಮುಕ್ತರಾಗಿ ನಿಮ್ಮ ಜೀವವನ್ನು ಉಳಿಸಲಿಕ್ಕೆ ಬದ್ಧರಾಗಿದ್ದೀರಿ. ಆದ್ದರಿಂದ ಈ ಒಂದು ಮದ್ಯವರ್ಜನ ಶಿಬಿರ ನಮ್ಮ ನಿಮ್ಮ ಬಾಳಿಗೆ ಜೀವನವನ್ನು ಉಳಿಸುವಂಥದ್ದು, ಪಾನಮುಕ್ತ ಆಗುವಂಥದ್ದು, ನಮ್ಮ ಬದುಕನ್ನು ಸುಂದರ ಮಾಡಲಿಕ್ಕೆ ಒಂದು ಅತ್ಯಮೂಲ್ಯವಾದಂತಹ ಯೋಗದ ಕಾರ್ಯಕ್ರಮ. ಇವತ್ತು ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಕಳೆದ 10 ವರ್ಷದಿಂದ ಈ ಮದ್ಯವರ್ಜನ ಶಿಬಿರವನ್ನು ಮಾಡ್ತಾ ಇದ್ದೇವೆ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಇದಕ್ಕೊಂದು ಕಮಿಟಿ ಮಾಡಿದ್ದೇವೆ, ದೊಡ್ಡ ಒಂದು ಕಮಿಟಿ ಮಾಡಿದ್ದೇವೆ. ಅಖಿಲ ಕರ್ನಾಟಕ ಜಿಲ್ಲಾ ಜನಜಾಗೃತಿ ವೇದಿಕೆ ಕಮಿಟಿ ಅಂತ ನಾವು ಮಾಡಿದ್ದೇವೆ. ಇದರಲ್ಲಿ ನಮ್ಮ 46 ಜನ ಮಹಾ ಗಣ್ಯರು, ಸ್ವಯಂ ಸೇವಕರು, ಮಹಾ ವ್ಯಕ್ತಿಗಳಿದ್ದಾರೆ. ಉದಾಹರಣೆಗೆ ಹೊನ್ನಳ್ಳಿ ಬಾಬಣ್ಣ ಅವರು, ಪದ್ಮಶೇಖರ ಜೈನ್ ಅವರು, ರವಿಶಂಕರ್ ಅವರು, ಕೊಂಡಲ್ಲಿ ರಾಜಶೇಖರ್ ಅವರು, ಆಲೇಶರವರು, ಇನ್ನೊಂದು ಶುಭ ಮೇಡಮ್, ಈ ರೀತಿಯ ಬೇರೆ ಬೇರೆ ಹರಿಹರ ತಾಲೂಕಿನ ಬೇರೆ ಬೇರೆ ಜಿಲ್ಲೆಯಿಂದ 46 ಜನರಿದ್ದಾರೆ. ಆ 46 ಜನರ ಗಣ್ಯರಿಂದ, ಆ ಜನಜಾಗೃತಿ ವೇದಿಕೆ ಸದಸ್ಯರಿಂದ ನಾವು ದುಶ್ಚಟದ ವಿರುದ್ಧ ಜಾಗೃತಿ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೇವೆ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ 33 ಮದ್ಯವರ್ಜನ ಶಿಬಿರ ಆಗಿದೆ. ನಮ್ಮ ಹರಿಹರ ತಾಲೂಕಿನಲ್ಲಿ ಇದು ಮೂರನೇ ಮದ್ಯವರ್ಜನ ಶಿಬಿರ. ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ 500ಕ್ಕೂ ಮಿಕ್ಕಿ ಮದ್ಯ ವ್ಯಸನಿಗಳು ಶಿಬಿರಕ್ಕೆ ಸೇರಿ ಪಾನಮುಕ್ತರಾಗಿದ್ದಾರೆ. ನಾವು ಪ್ರತಿ ವರ್ಷ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ನಮ್ಮ ದಾವಣಗೆರೆ ಜಿಲ್ಲೆಗೆ 4 ಮದ್ಯವರ್ಜನ ಶಿಬಿರ ಮಾಡಲಿಕ್ಕೆ ಮಂಜೂರಾತಿ ಕೊಟ್ಟಿರ್ತಾರೆ. ಈಗಾಗಲೇ ನಮ್ಮ ಮಲೆಬೆನ್ನೂರು ಉಕ್ಕುಟ ತಾಲೂಕಿನಲ್ಲಿ ಕಳೆದ ತಿಂಗಳು ಮದ್ಯವರ್ಜನ ಶಿಬಿರ ಮಾಡಿದ್ದೇವೆ. ಅಲ್ಲಿ 50 ಜನರನ್ನು ಸೇರಿಸಿ ಪಾನಮುಕ್ತಗೊಳಿಸಿದ್ದೇವೆ. ಮೊನ್ನೆ ದಾವಣಗೆರೆ ಎಲೆಬೇತೂರಿನಲ್ಲಿ 68 ಜನರ ಮದ್ಯವ್ಯಸನ ಸೇರಿಸಿ ಅವರಿಗೆ ಶಿಬಿರವನ್ನು ಮಾಡಿ ಪಾನಮುಕ್ತಗೊಳಿಸಿ ಅವರಿಗೆ ಹೊಸ ಜೀವನವನ್ನು ಕೊಟ್ಟಿದ್ದೇವೆ. ಇದು ಈ ವರ್ಷದ ಮೂರನೇ ಮದ್ಯವರ್ಜನ ಶಿಬಿರ. ಈಗಾಗಲೇ ಇಲ್ಲಿ 40 ಜನ ಸೇರಿದ್ದಾರೆ. ನಮಗೆ ಇಲ್ಲಿ ಬಹಳ ಖುಷಿ ಆಗ್ತದೆ. ಎಲ್ಲಾ ಶಿಬಿರದಲ್ಲಿ ಶಿಬಿರಾರ್ಥಿಗಳು ಗಲಾಟೆ ಮಾಡ್ತಾರೆ, ಆಚೆ ಹೋಗ್ತಾರೆ, ಈಚೆ ಹೋಗ್ತಾರೆ, ಆದ್ರೆ ಇಲ್ಲಿ ಸೈಲೆಂಟ್ ಆಗಿ ಕುಳಿತುಕೊಂಡಿದ್ದಾರೆ. ಅಂದ್ರೆ ಇದು ಮನಪೂರ್ವಕವಾಗಿ ಒಪ್ಪಿಕೊಂಡು ಬಂದಿದ್ದಾರೆ. ಇದೊಂದು ಒಳ್ಳೆಯ ಕಾರ್ಯಕ್ರಮ. ಅವರಿಗೆ ಅರ್ಥ ಆಗಿ ನಾನು ಕುಳಿತುಕೊಂಡು ಬಿಡಬೇಕು ಅಂತ. ಯಾಕೆಂದ್ರೆ.